ನಮ್ಮನೆಗೆ ಸಾಂತ ಬರ್ತಾರೆ ಇನ್ನೊಬ್ಬ ಸಂಜೆ. ಹಾಯ್ ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. Merry Christmas. Chris Christmas ಹಬ್ಬದ ಕುಸ್ವಾರ ಅಂತ ಹೇಳುದು ಇದಕ್ಕೆ.
Merry Christmas.
Thank you, same to you. ನನ್ನ sister in law Christmas gift ತಂದು ನನಗೆ. ನಮ್ಮ ಕ್ರಿಸ್ಮಸ್ ಸೆಲೆಬ್ರೇಷನ್ ಸ್ಟಾರ್ಟ್ ಇವಾಗ. ಈಗ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾಳೆ ನನ್ನ ಮಗಳು ಮತ್ತೆ
Merry Christmas.
Sister in ಲಾ ಮಗಳು.
Merry Christmas. Merry Christmas.
Merry Christmas.
Merry Christmas.
ಮಕನಾಗಿ.
Merry Christmas.
<laughs> ಆಮೇಲೆ ಒಂಜರಿ.
ಮಗಿರ್ ಮಗಿರ್.
<laughs>
ಈಗ ನಾವು ವೈನ್ ಓಪನ್ ಮಾಡ್ತೇವೆ.
ಇದು ಫುಲ್ ಫೇಮಸ್.
ಪಾರ್ಟಿ ಸ್ಟಾರ್ಟ್ ನಮ್ಮದು ಇವಾಗ. ಅನೇಕ ನಂಗೆ ಗ್ಲಾಸ್.
आम्ही तीन आसत ताका करेक्ट जालें.
कोण तीन?
आमी तीन.
तीन तीन. ये कॉलेज
ग्रेप्स ಕೊಡು.
ಗ್ರೇಪ್ಸ್ಗೆ ते ಬರಲ್ಲ ನೇಕ ಡೆಸರ್ಟ್ ते ಕಣ್ಗೆ ಚಲ್ಲ.
ते टेस्ट करीते कशें?
हम्म.
म्हाका हे लायक जालें मस्त ताका हांवें खावन गेल्लें.
जो भी
ನಮ್ದೀಗ ಹಾಂ ಜೀವಿಯ ನಮ್ದೀಗ ಲಂಚ್ ಸ್ಟಾರ್ಟ್ ಆಯಿತು.
Thank you.
ಇದು ಸ್ವಲ್ಪ ಮಟನ್ ಸುಕ್ಕ ಮಾಡಿದ್ದೀನಿ ನಾನು, ಮತ್ತು ಇದು ಚಿಕನ್ ಗ್ರೇವಿ, ಇದು ಪೋರ್ಕ್, ಮತ್ತು ಇಡ್ಲಿ, ಮತ್ತು ರೈಸ್ ಇದೆ ಅಷ್ಟೇ. ಮತ್ತು ಈವ್ನಿಂಗ್ ಇದೆ ಮತ್ತೆ ಗೆಟ್ ಟುಗೆದರ್.
ಸ್ಟಾರ್ಟ್ ಮಾಡಿ.
ಈವ್ನಿಂಗ್ ಪಾರ್ಟಿ ಸಂಜೆ ಸ್ಟಾರ್ಟ್ ಮತ್ತೆ ಸಿಕ್ಸಿಗೆ.
It's embarrassed, okay? It's embarrassed.
ಹುಷಾರು ಬೇಗ ಬರ್ತಾ ಉಂಟು.
Merry Christmas! It's like
Elsia.
Yeah.
Merry Christmas.
Rara ile. Suggestion
ನಾದಿನೆಲ್ಲ ಎಂತ ತಂದಿದೆ ಅಂತ ಎಂತ ತಂದಿದ್ದಾರೆ ಅಂತ ನೋಡೋಣ ಅಂತ. ಎಲ್ಲ ಪ್ಯಾಕ್ ಇದು ಕುಸ್ವಾರ್ ಇದೆ. ಬಾಯ್ ಎಲ್ಲರಿಗೂ. ನಮ್ಮ ಪಾರ್ಟಿ ಕ್ರಿಸ್ಮಸ್ ಪಾರ್ಟಿ ಎಂಡ್ ಆಯ್ತು ಇವತ್ತು. ಈಗ time three thirty A M ಆಗಿದೆ. ಹಾಗೆಯೇ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಹಾಗೆಯೇ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್.